ದೇಶದ 12 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಹೊಸ ರಾಜ್ಯಪಾಲರನ್ನ ನೇಮಿಸಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಆದೇಶ ಹೊರಡಿಸಿದ್ದಾರೆ. ಇದರಲ್ಲಿ ಕರ್ನಾಟಕ ಹಾಗೂ ಸುಪ್ರೀಂಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ abdul nazeer ಕೂಡ ಇದ್ದಾರೆ. ಅಷ್ಟೇ ಅಲ್ಲ, ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಹಾಗೂ ಬಿಜೆಪಿ ಪಕ್ಷದ ಪ್ರಮುಖರಿಗೂ ರಾಜ್ಯಪಾಲರ ಹುದ್ದೆ ಸಿಕ್ಕಿದೆ. ಯಾರಿಗೆ ಯಾವ್ಯಾವ ರಾಜ್ಯಗಳಿಗೆ ನೇಮಕ ಆಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. s. abdul nazeer ಕರ್ನಾಟಕದವರು, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾಗಿ ನಿವೃತ್ತರಾಗಿದ್ದಾರೆ. ಈಗ ಆಂಧ್ರ ಪ್ರದೇಶದ ರಾಜ್ಯಪಾಲರಾಗಿ ಅವರು ನೇಮಕ ಆಗಿದ್ದಾರೆ. ಅಯೋಧ್ಯೆ ಪರ ತೀರ್ಪು, ನೋಟು ನಿರ್ಬಂಧದ ಪರ ತೀರ್ಪು, ತ್ರಿವಳಿ ತಲಾಕ್ ವಿರುದ್ಧ ತೀರ್ಪು ಕೊಟ್ಟ ಸುಪ್ರೀಂ ಕೋರ್ಟ್ ಪಂಚಪೀಠದಲ್ಲಿ abdul nazeer ಅವರು ಕೂಡ ಒಬ್ಬರಾಗಿದ್ರು. ಕೈವಲ್ಯ ತ್ರಿವಿಕ್ರಮ್ ಪರ್ನಾಯರ್ ಭಾರತೀಯ ಸೇನೆಯ ಲೆಫ್ಟಿನೆಂಟ್ ಜನರಲ್ ಆಗಿ ನಿವೃತ್ತರಾದವರು. ಈಗ ಅರುಣಾಚಲ ಪ್ರದೇಶದ ಗವರ್ನರ್ ಆಗಿ ಇವರು ನೇಮಕ ಆಗಿದ್ದಾರೆ. ಲಕ್ಷ್ಮಣ್ ಪ್ರಸಾದ್ ಆಚಾರ್ಯರನ್ನ ಸಿಕ್ಕಿಂ ರಾಜ್ಯದ ರಾಜ್ಯಪಾಲರನ್ನಾಗಿ ನೇಮಕ ಮಾಡಲಾಗಿದೆ. ಲಕ್ಷ್ಮಣ್ ಪ್ರಸಾದ್ ಉತ್ತರ ಪ್ರದೇಶ ಬಿಜೆಪಿ ಉಪಾಧ್ಯಕ್ಷರಾಗಿದ್ದರು. ಸಿಪಿ ರಾಧಾಕೃಷ್ಣನ್ರನ್ನ ಜಾರ್ಖಂಡ್ ರಾಜ್ಯಪಾಲರನ್ನಾಗಿ ನೇಮಿಸಲಾಗಿದೆ. ತಮಿಳುನಾಡು ಬಿಜೆಪಿ ಅಧ್ಯಕ್ಷರಾಗಿ ಕೊಯಂಬತ್ತೂರ್ ಬಿಜೆಪಿ ಸಂಸದರಾಗಿದ್ದವರು ಸಿಪಿ ರಾಧಾಕೃಷ್ಣ ಅವರು. ಶಿವಪ್ರತಾಪ್ ಶುಕ್ಲಾರನ್ನ ಹಿಮಾಚಲ ಪ್ರದೇಶದ ರಾಜ್ಯಪಾಲರನ್ನಾಗಿ ನೇಮಿಸಲಾಗಿದೆ. ಎಬಿವಿಪಿ ಆರ್ಎಸ್ಎಸ್ ಮುಖಂಡರಾಗಿ ಇವರು ಹೆಸರಾದವರು. ಗುಲಾಬ್ ಚಂದ್ ಕಠಾರಿಯಾ ಅಸ್ಸಾಂನ ರಾಜ್ಯಪಾಲರಾಗಿದ್ದಾರೆ. ಇವರು ರಾಜಸ್ಥಾನ ಬಿಜೆಪಿ ವಿಪಕ್ಷ ನಾಯಕರಾಗಿದ್ದರು. ರಮೇಶ್ ಬಿಯಾಸ್ರನ್ನ ಮಹಾರಾಷ್ಟ್ರ ರಾಜ್ಯಪಾಲರನ್ನಾಗಿ ನೇಮಿಸಲಾಗಿದೆ. ಮಾಜಿ ಕೇಂದ್ರ ಸಚಿವರಾಗಿ ರಮೇಶ್ ಅವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಬಿಜೆಪಿಯಲ್ಲಿ ಅವರು ಗುರುತಿಸಿಕೊಂಡಿದ್ರು. ಕರ್ನಾಟಕದ s. abdul nazeer ಅವರನ್ನ ಆಂಧ್ರ ಪ್ರದೇಶದ ರಾಜ್ಯಪಾಲರನ್ನಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ನೇಮಕ ಮಾಡಿದ್ದಾರೆ. ಇವರ ಒಂದು ಇತಿಹಾಸವನ್ನ ನೋಡೋದಾದ್ರೆ ಅಯೋಧ್ಯೆಯ ಪರ ತೀರ್ಪನ್ನ ಕೊಟ್ಟಂಥವರು, ನೋಟು ನಿರ್ಬಂಧದ ಪರ ತೀರ್ಪು ಸೇರಿದಂತೆ ತ್ರಿವಳಿ ತಲಾಕ್ ವಿರುದ್ಧದ ತೀರ್ಪು ಕೊಟ್ಟಂತಹ ಐವರು ನ್ಯಾಯಮೂರ್ತಿಗಳನ್ನೊಳಗೊಂಡಂತಹ ಪೀಠದಲ್ಲಿ ಇವರು ಕೂಡ ಇದ್ರು. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾಗಿ ನಿವೃತ್ತರಾಗಿದ್ದಾರೆ. ಇವರನ್ನ ಇದೀಗ ಆಂಧ್ರ ಪ್ರದೇಶದ ರಾಜ್ಯಪಾಲರನ್ನಾಗಿ ನೇಮಕ ಮಾಡಲಾಗಿದೆ.